ಬೋಲೋ ಭಾರತ್ ಮಾತಾ ಕಿ. ಫೋಟೋಗ್ರಾಫರ್ ಸಂಘಕ್ಕೆ, ಫೋಟೋಗ್ರಾಫರ್ ಸಂಘಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರಾಮದುರ್ಗ ತಾಲೂಕಾ ವೃತ್ತಿನಿರತ ಫೋಟೋಗ್ರಾಫರ್ ಸಂಘಕ್ಕೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೋಲೋ ಭಾರತ್ ಮಾತಾ ಕಿ. ಏನು ಹದಿನೆಂಟನೇ ತಾರೀಕು ಮೇ ತಿಂಗಳು ಬೆಂಗಳೂರಿನ ಶಿವಾಜಿನಗರದ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಒಂದು ಘಟನೆ ನಡೆಯುತ್ತೆ. ಒಂದು ಮದುವೆಯ ಚಿತ್ರೀಕರಣ ಸಂದರ್ಭ. ಚಿತ್ರೀಕರಣ ಮಾಡ್ತಾ ಇರಬೇಕಾದ್ರೆ ಆ ಒಂದು ಛಾಯಾಗ್ರಾಹಕರ ಮೇಲೆ ಹಲ್ಲೆಯನ್ನ ಆ ಮದುವೆಗೆ ಸಂಬಂಧಪಟ್ಟ ವ್ಯಕ್ತಿಗಳು ಮಾಡ್ತಾರೆ. ಆ ಹಲ್ಲೆ ಖಂಡನೀಯ. ಇವತ್ತು ನಮ್ಮ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಮತ್ತು ರಾಮದುರ್ಗ ತಾಲೂಕಾ ವೃತ್ತಿನಿರತ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ಎರಡೂ ಸೇರಿ ಇವತ್ತು ಈ ಒಂದು ಘಟನೆಯನ್ನ ಅತಿ ತೀವ್ರವಾಗಿ ನಾವು ಖಂಡಿಸ್ತೇವೆ. ಯಾಕಂತಂದ್ರೆ ಒಬ್ಬ ಛಾಯಾಗ್ರಾಹಕ ಎಲ್ಲ ಜನಜೀವನದ ಅತ್ಯಮೂಲ್ಯ ಕ್ಷಣಗಳನ್ನ ಇವತ್ತು ಚಿತ್ರರೂಪಕವಾಗಿ ತಮಗೆ ಮರಳಿ ಕೊಡ್ತಾರೆ. ಅಂತ ಒಬ್ಬ ಛಾಯಾಗ್ರಾಹಕ ನಿಮ್ಮ ಸೌಂದರ್ಯ ಕ್ಷಣಗಳನ್ನ ನಿಮಗೆ ಮರಳಿ ಚಿತ್ರರೂಪಕವಾಗಿ ನಿಮಗೆ ಅವಿಸ್ಮರಣೀಯವಾಗಿ ನಿಮ್ಮ ಹತ್ರ ಉಳಿಯೋಂಗೆ ಒಬ್ಬ ಛಾಯಾಗ್ರಾಹಕ ನಿಮ್ಮ ಮನೆ ತಂದು ಕೊಡ್ತಾರೆ. ಅಂತ ಒಬ್ಬ ಛಾಯಾಗ್ರಾಹಕ ಇವತ್ತು ವೃತ್ತಿಯಲ್ಲಿ ಇವತ್ತೊಬ್ಬ ಪ್ರಧಾನಮಂತ್ರಿ ಇದ್ದಾರೆ ಅಂತಂದ್ರು ಒಬ್ಬ ಛಾಯಾಗ್ರಾಹಕನ ಹೇಳಿಕೆ ಮೇರೆಗೆ ಅವರು ಹಿಂದೆ ಮುಂದೆ ಸರಿಬೇಕು, ಅಕ್ಕಕ್ಕೆ ಪಕ್ಕಕ್ಕೆ ನಿಲ್ಬೇಕು. ಅಂತ ಒಂದು ವೃತ್ತಿ ಛಾಯಾಗ್ರಾಹಕರ ವೃತ್ತಿ. ಅಂತ ವೃತ್ತಿಗೆ ಇವತ್ತು ಅವಮಾನ, ಈ ಒಂದು ವೃತ್ತಿಯ ಬಾಂಧವರ ಮೇಲೆ ಇವತ್ತು ಹಲ್ಲೆ ಮಾಡಿದ್ದ ತೀರ ಖಂಡನೀಯ. ಹೀಗಾಗಿ ಕರ್ನಾಟಕದಾದ್ಯಂತ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಈ ಒಂದು ಛಾಯಾಗ್ರಾಹಕರ ಅಸೋಸಿಯೇಷನ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ನಾವು ಮನವಿಯನ್ನ ಮಾಡ್ತೇವೆ. ಇವತ್ತು ಛಾಯಾಗ್ರಾಹಕನ ಪರಿಸ್ಥಿತಿ ಅತಿ ಕಷ್ಟಕರ ದಿನಮಾನಗಳ ಆಗ್ತಾ ಇದ್ದಾವೆ.
ಯಾಕಂತಂದ್ರೆ ಮದುವೆ ನಿಮಿತ್ತ ಚಿತ್ರೀಕರಣವಾದಾಗ ರಾತ್ರಿ ಸುಮಾರು ಒಂದ್ ಗಂಟೆ ಎರಡು ಗಂಟೆ ಅವರು ಮನೆಗೆ ಮರಳಬೇಕಂದ್ರೆ ಆಗುತ್ತೆ. ಆ ಸಂದರ್ಭದಲ್ಲಿ ಇವತ್ತಿನ ಕ್ಯಾಮ್ರಾಗಳ ಕಿಮ್ಮತ್ತು ಸಹ ಅತಿ ಹೆಚ್ಚಿಗೆ ಇದೆ. ಡಿಜಿಟಲ್ ಹೇಗೆ ಮುಂದುವರಿತಾ ಇದೆ ಅದ್ರ ಪ್ರಕಾರ ಒಂದು ಕ್ಯಾಮ್ರಾ ಭಾವ ಕೂಡ ಇವತ್ತು ಅತಿ ಹೆಚ್ಚಿನ ಭಾವಕ್ಕೆ ಮಾರಾಟ ಆಗ್ತಾ ಇದೆ. ಅಂತ ಅತಿ ಹೆಚ್ಚು ತುಟ್ಟಿ ಅಂತ ಕ್ಯಾಮ್ರಾಗಳನ್ನ ಇವತ್ತು ಹಾಕೊಂಡು ಆ ಒಂದು ಛಾಯಾಗ್ರಾಹಕ ಮನೆಗೆ ಹೋಗ್ತಿರ್ಬೇಕಾದ್ರೆ ಆ ಒಂದು ಕ್ಯಾಮ್ರಾಗಳನ್ನ ಕಸ್ಕೊಂಡು ಕಳ್ಳತನ ಮಾಡುವ, ದರೋಡೆ ಮಾಡುವಂತ ಅನೇಕ ಘಟನೆಗಳು ಇವತ್ತು ಕರ್ನಾಟಕದಾದ್ಯಂತ ಕಂಡು ಬಂದಿದೆ. ಹೀಗಾಗಿ ಆ ಒಂದು ಛಾಯಾಗ್ರಾಹಕನ ರಕ್ಷಣೆ ಇವತ್ತು ಅತ್ಯಮೂಲ್ಯ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ತಮ್ಮಲ್ಲಿ ನಾವು ವಿನಂತಿಸ್ಕೊಳ್ತೇವೆ, ನಿಮ್ಮ ಎಷ್ಟೋ ಕಾರ್ಯಕ್ರಮಗಳಿಗೆ ಇದೇ ನಮ್ಮ ತಂಡದಿಂದ, ಇದೇ ನಮ್ಮ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಅನೇಕ ಚಿತ್ರೀಕರಣವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಅದರ ರೀತಿ ನಾವು ನಮ್ಮ ಕಾರ್ಯಕ್ಕೆ ಬದ್ಧರಾಗಿದ್ದೇವೆ. ನೀವು ಕೂಡ ನಿಮ್ಮ ಅಧಿಕಾರಾವಧಿಯಲ್ಲಿ ಈ ಒಂದು ಸಂಘಟನೆಯ ಬಾಂಧವರಿಗೆ, ಈ ಒಂದು ವೃತ್ತಿ ಬಾಂಧವರಿಗೆ ತಾವು ರಕ್ಷಣೆಯನ್ನ ಒದಗಿಸುವುದರ ಮೂಲಕ ಈ ಒಂದು ಸಂಘಟನೆ ತಮಗೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಛಾಯಾಗ್ರಾಹಕರಿಗೆ ಬೇಕಾಗುವಂತ ನಾವು ನಿಮಗೇನು ಯಾವುದೇ ರೀತಿಯ ಸೌಲಭ್ಯಗಳನ್ನ ನಾವು ಕೇಳ್ತಾ ಇಲ್ಲ. ಛಾಯಾಗ್ರಾಹಕರಿಗೆ ರಕ್ಷಣೆ ಆಗಲಿ, ರಕ್ಷಣೆಗೆ ಛಾಯಾಗ್ರಾಹಕರಿಗಾಗಿ ಒಂದು ಕಾನೂನನ್ನ ರೂಪಿಸಿಕೊಂಡು ನಮ್ಮ ಮೇಲೆ ಹಲ್ಲೆ ಆದ್ರೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಯಾವ ತರ ಕೆಲಸ ಮಾಡ್ಬೇಕಾದ್ರೆ ಅವರ ಹಲ್ಲೆ ಅವರ ಅವ್ರ ಮೇಲೆ ಹಲ್ಲೆಗಳಾದ್ರೆ ಕಾನೂನು ರೀತಿ ಯಾವ ಕ್ರಮಗಳಾಗ್ತವೆ, ಅದೇ ರೀತಿ ಒಬ್ಬ ಛಾಯಾಗ್ರಾಹಕ ಕೂಡ ಇವತ್ತು ಸರ್ಕಾರಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಹೀಗಾಗಿ ಛಾಯಾಗ್ರಾಹಕರ ಮೇಲೆ ಹಲ್ಲೆ ಆತಂದ್ರೆ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮಕ್ಕಾಗಿ ಒಂದು ಕಾನೂನನ್ನ ಜಾರಿಗೊಳಿಸಬೇಕಂತ ಈ ಮೂಲಕ ನಾವು ಮಾನ್ಯ ತಹಶೀಲ್ದಾರ್ ರಾಮದುರ್ಗ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನ ಕೊಡ್ತಾ ಇದ್ದೇವೆ. ಈ ವಿನಂತಿ ಪತ್ರ ಈ ರೀತಿ ಇದೆ. ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಘನ ಕರ್ನಾಟಕ ಸರ್ಕಾರ ಬೆಂಗಳೂರು ಮುಖಾಂತರ, ಮಾನ್ಯ ತಹಶೀಲ್ದಾರರು ರಾಮದುರ್ಗ ಇವರ ಮುಖಾಂತರ ವಿಷಯ ಛಾಯಾಗ್ರಾಹಕರ ಮೇಲೆ ಆದಂತಹ ಹಲ್ಲೆಯನ್ನು ಖಂಡಿಸಿ ನ್ಯಾಯ ಒದಗಿಸಲು ಮನವಿ. ಮಾನ್ಯರೇ, ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಶಿವಾಜಿನಗರದ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಮದುವೆ ನಿಮಿತ್ತ ಚಿತ್ರೀಕರಣದಲ್ಲಿ ತೊಡಗಿದ ಛಾಯಾಗ್ರಾಹಕರ ಮೇಲೆ ಹಲ್ಲೆ ಮಾಡಿದ್ದು ತೀರಾ ಖಂಡನೀಯ. ಸಂತೋಷದ ಕ್ಷಣಗಳನ್ನು ಮರಳಿ ಮರೆಯದಂತೆ ಚಿತ್ರರೂಪಕವಾಗಿ ನೀಡುವ ವೃತ್ತಿಯೇ ಛಾಯಾಗ್ರಾಹಕ ವೃತ್ತಿ. ಬಿಸಿಲು ಮಳೆ ಲೆಕ್ಕಿಸದೆ, ಊಟ ನಿದ್ರೆ ನೋಡದೆ ಯಾವ ಕ್ಷಣವೂ ತಪ್ಪದಂತೆ ಚಿತ್ರೀಕರಣ ಮಾಡುವ ನಮ್ಮ ವೃತ್ತಿ ಬಾಂಧವರಿಗೆ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ನಡೆದಿರುವ ಘಟನೆ ತುಂಬಾ ನೋವು ಉಂಟು ಮಾಡಿದೆ. ಸದರಿ ಮನವಿಯನ್ನು ಕೂಲಂಕುಷವಾಗಿ ಪರಿಗಣಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಛಾಯಾಗ್ರಾಹಕರ ಹಿತರಕ್ಷಣೆಗಾಗಿ ಕಾನೂನು ರೂಪಿಸಿ ನಮ್ಮೆಲ್ಲ ವೃತ್ತಿ ಬಾಂಧವರಿಗೆ ರಕ್ಷಣೆ ನೀಡಬೇಕೆಂದು ಈ ಮೂಲಕ ರಾಮದುರ್ಗ ತಾಲೂಕಾ ವೃತ್ತಿ ನಿರತ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ರಾಮದುರ್ಗ ಹಾಗೂ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ.